ಧರ್ಮಸ್ಥಳ ತಲೆ ಬುರುಡೆ ಕೇಸ್ ನೇತ್ರಾವತಿ ನದಿ ಸುತ್ತಮುತ್ತ ಎರಡು ಗಂಟೆಗೂ ಅಧಿಕ ಕಾಲ ಸ್ಥಳ ಮಹಜರು. ಎಸ್ಐಟಿಗೆ ಹದಿನೈದು ಕಡೆ ಸ್ಥಳ ತೋರಿಸಿದ ದೂರುದಾರ. ಧರ್ಮಸ್ಥಳ ಕೇಸ್ ಬಿಗ್ ಅಪ್ಡೇಟ್ ಆ ವ್ಯಕ್ತಿಯ ಹಿಂದೆ ಕೇರಳ ಸರ್ಕಾರದ ಲಿಂಕ್ ಎಂದು ಆರ್ ಅಶೋಕ್ ಬಾಂಬ್. ಬುರುಡೆ ಬಿಡ್ತಾನೋ ಬುರುಡೆ ಕೊಡ್ತಾನೋ ಕಾದು ನೋಡೋಣ ಎಂದ ಸಾಮ್ರಾಟ್. ಗೊಬ್ಬರಕ್ಕಾಗಿ ನಿಲ್ಲದ ಅನ್ನದಾತರ ಪರದಾಟ. ಯೂರಿಯಾ ಹೆಸರಿನಲ್ಲಿ ಆಡಳಿತ ವಿಪಕ್ಷಗಳ ಕಿತ್ತಾಟ. ಬಿಜೆಪಿಯವರಿಗೆ ಕೇಳೋಕೆ ದಮ್ಮಿಲ್ವಾ ಎಂದ ಕೃಷಿ ಸಚಿವ. ಯೂರಿಯಾ ಏನು ರೇಷನ್ ಅಂಗಡಿಯಲ್ಲಿ ಸಿಗುತ್ತಾ ಎಂದು ಅಶೋಕ್ ಟಕ್ಕರ್. ಕುಮಾರಸ್ವಾಮಿ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನ. ಮದ್ದೂರಿನಲ್ಲಿ ಸಾವಿರದ ನೂರ ನಲವತ್ತಾರು ಕೋಟಿ ಮೊತ್ತದ ಕಾರ್ಯಕ್ರಮಗಳಿಗೆ ಸಿಎಂ ಚಾಲನೆ. ಎಚ್ಡಿಕೆ ಬೈಯೋದಕ್ಕೆ ಮದ್ದೂರ್ ಸಮಾವೇಶ ಮಾಡಿದ್ರ ಎಂದು ರಾಮುಲು ಟಕ್ಕರ್. ಆಪರೇಷನ್ ಮಹಾದೇವ ತಾಂಡವಕ್ಕೆ ಮೂವರು ಉಗ್ರರು ಫಿನಿಶ್. ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಮೂಸಾ ಗ್ಯಾಂಗ್ ಉಡೀಸ್. ಉಗ್ರರ ಮಟ್ಟ ಹಾಕುವಲ್ಲಿ ಭಾರತೀಯ ಸೇನೆ ಯಶಸ್ವಿ. ಸ್ಯಾಂಡಲ್ವುಡ್ನಲ್ಲಿ ಜೋರಾಯ್ತು ರಮ್ಯಾ ರೋಷಾಗ್ನಿ. ಪೊಲೀಸ್ ಆಯುಕ್ತರಿಗೆ ದೂರು ನೀಡಿದ ಗೌರಮ್ಮ. ಹೆಣ್ಮಕ್ಳನ್ನ ಕೀಳಾಗಿ ಕಾಣೋ ಪ್ರಪಂಚ ಬೆಳೆಯೋ ಮುನ್ನ ನಾಶವಾಗಬೇಕು ಎಂದ ಅಣ್ಣವರ ಮೊಮ್ಮಗ.